ಏನು ಏ ಯಾಕೆ ಹೋಗಿ ದೂರ ನಿಂದ್ರಲತ್ತಿ?
ನಾ ನಿಮ್ಮ ಮಗಳ ಮಕ್ಕೊಳಲ್ರಿ.
ಮತ್ತೆ ಯಾರು ಕೂಡ ಮನ್ಕೋಬೇಕತ್ತೀನಿ?
ಹಾ, ಮಲ್ ಮಲ್ಕೊಳ ನಾ ಕುತಿ ಮೇಲೆ ಕೈ ಹಾಕ್ತೀರಿ. ನಾ ನಮ್ಮೂರ ಮಕ್ಕೋತೇನ್ರಿ ಹೋಗಿ.
ಊರಾಗ ಹೋಗಿ ನೀ ಯಾರು ಕೂಡ ಮನ್ಕೋಬೇಕತ್ತಿ?
ನಾ ಯಾಕದು ನಿಮ್ಮ ಮುಂದೆ ಹೇಳಿ, ನಮ್ಮೂರ ನಾ ಹೆಂಗ್ ಬೇಕಾದಂಗ ಮಕ್ಕೋತೀನಿ.
ಏ ನಿನ್ನವನು ಯಾರ ಬಳಿ ಹೋಗಿ ಮನ್ಕೋತೀನಿ?
ಹಾ, ನಮ್ಮ ಅವನ ಬಲ್ಲಿ ಮಕ್ಕೋತೇನ್ರಿ.
ಏ ನಿನ್ನವನು ನೀವು ಒಬ್ಬೇಕ್ರೆ ಮನ್ಕೋ, ನಿಮ್ಮ ಅವನ್ರೇ ಬಲ್ರಿ ಮನ್ಕೋ. ನಿನ್ ನಿನ್ ನನಗೆ ಏನು ಸುಖ ಅದ ಹೇಳೋಣ.
ಹಾ, ನನ್ನ ಕೈಲಿ ಆಗಲ್ಲ ನೀನ್ ಕೂಡ ಇರೋದು, ನಿನ್ ಕೂಡ ಮಕ್ಕೋದು ಅಜ್ಜಿಬಾತ್ ಆಗಲ್ಲ. ಯಾಕಂದ್ರೆ ಕುತ್ತಿಗೆ ಮೇಲೆ ಕಾಲ್ ಹಾಕದ, ಹೊಟ್ಟಿ ಮೇಲೆ ಕಾಲ್ ಹಾಕದ, ನನ್ನ ಕೈಲಿ ಸಟ್ ಆಗಲ್ಲ. ನಾ ಹೋಗ್ತೀನಿ ಅಂದ್ರೆ ಹೋಗ್ತೀನಿ ತವ್ರ ಮನೆಗೆ.
ಈಗ ಹೋಗೇ ಬಿಡಕ್ಕೆ ಎನ್ನಿ ಈಗ
ನಾ ಹೋಗೇ ಬಿಡ್ತೀನಿ, ನಾನು ನಿಂದ್ರಲ್ಲೇ ಇಲ್ಲಿ.
ಖುಷಿವಿ. ಏನು ಅವನ ಇಕ್ಕಿರಿ ಹೋದಳು, ನನಗ್ರಿ ನಿದ್ದೆ ಹತ್ತಂಗಿಲ್ಲ. ನಾವೊಂದು ಕಾಲ್ರೆ ಒಗಿಬೇಕು, ಕೈರೇ ಒಗಿಬೇಕು ಅಂದಾಗ ನಿದ್ದೆ ಹತ್ತದ. ನಾ ಎಲ್ಲಿ ಮನ್ಕೋಬೇಕಿನ್ನ?
ಇಂಥ ಮಧ್ಯಾಹ್ನದ ಹಿಂಗೆ ಹೊಂಟಾಳ, ದಿನ ಮಾತಾಡ್ಸಕ್ಕೆ ಇವತ್ತು ಮಾತಾಡ್ಸಲ ಹೋದಳ. ನೋಡೋಣ, ಆಕಿನ ಗಂಡನ ಬಳಿ ಹೋಗ್ತೀನಿ.
ನಾವು ನೋಡ ಹೋದ್ರ ಹೋಲ್ ಬಿಡು.
ಗಂಗ್ಯಾ, ಏನು ನೀನು ಹೇಳ್ದ ಹಂಗೆ ಹೊಂಟಾಳ?
ಹಾ, ನೀ ಇದೇ ನೋಡ್ಕೋತ ಬಂದೆ ಏನೇನ ಈಗ ಬಂದೆ?
ಅಲ್ಲೋ ಜಗಳಾಡಿರೇನು?
ಹೌದು, ಜಗಳ ಆಗೈತೆ ಒಂದ್ ಸ್ವಲ್ಪ.
ಅಲ್ಲೋ ಜಗಳ ಎದ್ರ ಸಲುವಾಗಿ?
ಮನ್ಕೊಳಕಾಲಾಗು.
ಯಾಕೋ ನಿನ್ನ ಮುಕ್ಕೊಳಕ್ಕೆ ಬರೋದಿಲ್ಲ?
ಏ ನಿನ್ನ ನೀ ಏನ್ ಮಾತಾಡತ್ತೀವೋ?
ಹಾ,
ಅಲ್ಲೋ, ನೀ ಹೇಳ್ದಂಗೆ ಮಾಡೀನಿ ಇಲ್ಲಿ ಎಲ್ಲ. ನಾ ಈಗ ಕುಂದ್ರಿಸಿ ಮಾಡೀನಿ.
ಅಲ್ಲ ಕುಂದ್ರಿಸಿ ಮಾಡಿದ್ರೆ ಹೋಗ್ಬಾರ್ದು, ಹಂಗೆ ಹಂಗೆ ಹೋದಳಕಿ? ಅಲ್ಲೋ ನೀ ಕುಂದ್ರಿಸಿ ಮಾಡೋದು ಖರೆ ಅದ್ರ ಏನು ಸುಳ್ಳದ?
ಹಂಗಲ್ಲೋ, ಕುರ್ಚಿ ಮೇಲೆ ಹಾಕಿನಿ ಇಲ್ಲಿ ಇದೇ ಜಾಗ ಕುಂದ್ರಿಸಿ ನಾ ಬಾಂಡೆ ತಿಕ್ಕಿನಿ.
ಹಾ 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 ಹಾ.
ಹಾ, ಹೋಗ್ಯಾಣ ಹೋಗಿತೀನಿ, ಎಲ್ಲ ಮಾಡ್ತೀನಿ. ಹೆಂಗ್ ಹೋಗೋದು ಗೊತ್ತಾಕದಿಲ್ಲ ಒಂದ್ ಸ್ವಲ್ಪ ಆಕಿಗೆ.
ಏ ಮಗನ, ಇವು ಮಾಡಿದ್ರೆ ಹೋಗ್ತಾರೆ ಅವರು. ನಿನ್ನ ಕೈಲಿ ಮಾಲಾರ ಕೆಲಸ ಆಗ್ಬೇಕು.
ಹೆಂಗಲ್ಲಿ ಹೆಂಗ್ ಮಾಡೋದು ಹೇಳೋಣ.
ಬಾರ್ಲ ಒಂದು ದಿವಸ.
ಹೆಂಗ ನೀ ಮಾಡ್ತೀನಿ ನನಗ?
ಏ ಏನು ಖಬರ್ ಹಾರಿದೇವಲೇ ಮಗನ, ಹಂಗಲ್ಲ.
ಹಾ
ನಮ್ಮ ಮನೆಗೆ ನಡಿ, ನಾನು ಹೇಳ್ತಿ ಹ್ಯಾಂಗ ನಾ ಕುಂದ್ರ ಅಂದ್ರೆ ಕುಂದಿರ್ತಾಳ, ಏಳಂದ್ರೆ ಹೇಳ್ತಾಳ. ಅದು ನೋಡಿ ಬಂದರಿ ನೀ ಕಲಿ ಮಗನ.
ಹಾ, ಅಂದ್ರೆ ಎಲ್ಲ ಥರ ಪದ್ಧತಿ ನೀ ಹೆಂಡತಿ ಕಲಿಸೀನಿ.
ಹಾ, ನಾ ಅಂಜಿಕೆಯಾಗಿಟ್ಟೀನಿ.
ನಾನು ರಗಡ್ ನಾನು ರಗಡ್ ಕಲಿಸೀನು, ಆದ್ರೂ ಆಕಿ ಬಿಟ್ಟು ಹೋಗ್ತಾಳ ಅಂದ್ರೆ ಹೆಂಗ್ಲೇ ಹೇಳಿದ್ರು ನನಗ?
ನಿನ್ನ ಕೈಲಿ ನೀ ಒಲೆಗೆ ದೋಸ್ತ, ಬೇಕಾದ ನಿನ್ನ ಕೈ ನೀ ಒಲೆಗೆ.
ಹಾ, ಹೆಂಗ್ ಮತ್ತೆ ಹೆಂಗ್ರಿ ಮಾಡ್ಬೇಕು ಇನ್ ಮುಂದೆ ನನಗೆ ತಿಳಿಯೋಲಾಗಿದೆ.
ಹ್ಯಾಂಗ ಮಾಡ್ಲಕ್ಕೇನು ಒಲೆ?
ಹ್ಮ್,
ಈಗ ಹೋದಳು ಕರ್ಕೊಂಬರೋದು ಮಾಡಿ ಮೊದಲ.
ಈ ಗೌಡ್ರ ಕಡೆ ಹೋಗೋಣ ಅನ್ನತ್ತೀನ.
ಬರೋಬ್ಬರಿ ನೋಡ್ಲೆ, ಗೌಡ್ನು ಭಾಳ ಇದ್ವನು ಮನುಷ್ಯ.
ಏನು ಹೆಂಗೆ ಹೆಂಗದ ಅನ್ನತ್ತೀನಿ.
ಹೆಂಗಸರು ನ್ಯಾಯ ಮಾಡ್ತಾನ ನಾವು, ಬರೀ ಹೆಂಗಸರು.
ಮತ್ತೆ ಈಗೇನು ಯಾವ್ಯಾಕೆ ಹೋಗ್ಯಾಳ ನನಗೆ ಬಿಟ್ಟು ಹೆಂಗಸೆ ಹೋಗ್ಯಾಳ ಇಲ್ಲ?
ನಿನ್ನ ತರಪೆ ಇರುದಿಲ್ಲ ಮಗನ, ನಿನ್ನ ಹೆಂಡತಿ ತರಪೆಯಾಗಿ ಮಾತಾಡ್ತಾನ.
ಹಾ, ಈಗ ಗೌಡ್ರ ಬಲ್ಲಿ ಹೋಗೋಣ ಇಬ್ರು ಅತ್ತಿನ.
ಇಬ್ರು ಹೋಗೋಣತೆ.
ಇಬ್ರು ಹೋಗೋಣ. ನಿಂದ ಏನ್ರ ಐತೇನ ಸಮಸ್ಯೆ?
ಏ ನಂದೇನಿಲ್ಲಪ್ಪ, ಗೌಡಂದೆ ಮೊನ್ನೆ ನಾನೇ ಹರ್ದೀನಿ.
ಅಂದ್ರೆ ನೀ ಗೌಡ್ರದು ಹರ್ಯಾಂಗಾಗಿ ಏನ್ಲಿ ಈ ಕಡೆ ಕಡೆ?
ಗೌಡ್ರು ಅಟ್ಟೆ ಕೊಲೆ, ದೊಡ್ಡ ದೊಡ್ಡ ಎಮ್ ಎಲ್ ಎ ಎಂ ಪಿಗಳು ನನ್ನ ಕೈ ಕುಳ್ಳತ್ತಾರ.
ಹಾ ಹಾ
ಅವ್ರ ನ್ಯಾಯ ಬಗೆಹರಿಸಿ ಮನೆಗೆ ಬರ್ತೀನಿ. ದಿನ ನನಗೆ ಬಾ ಏ ಹೊಟ್ಟೆ ಸಡುದಿಲ್ಲ, ಸುಮ್ಮ ಆಯ್ದು ಹೊಂಟಿ ನೀನು ನಿನ್ನ ಹೆಣ್ತಿ ಹೊಂಟಿಳ, ಯಾವ್ದಾರ ಸಲಹೆಗಾರ ಹೊಂಟಾಳ ಅಂತೇಳಿ ಕೇಳಕ್ಕೆ ಬಂದಿನಪ್ಪ.
ಹಾ ಹಾ
ನೋಡು ನಿಮ್ಮ ನಿಮ್ಮ ವ್ಯವಹಾರ, ನಾವು ತೊಗೊಂಡು ಏನು ಮಾಡೋನು?
ಈಗ ಹೆಂಗ ನೀ ಗೌಡ್ರ ಬಲ್ಲಿ ಬರ್ತೀಯ? ನೀನೇ ಹರಿತೀನಿ ನಾನು.
ಏ ನಾ ಏನು ಹೆರಲ್ಲಿದು ಗೌಡ್ರಿಗೆ ಕೂಡ ನೀವು. ಹ್ಞೂ, ನಾ ಹೆಣ್ಮಕ್ಳು ನ್ಯಾಯ ಮಾಡವಲ್ಲ, ಏನೇ ಆದ್ರೂ ಗಂಡಸರು.
ಗೌಡ್ರಿಗೆ ಕೊಡುವಂತೆ. ಹಾ, ಗಂಡಸರದೇ.
ಹಾಂ
ಆಯ್ತಳ ಬಾ, ಗೌಡ್ರ ಬಲ್ಲಿ ಹೋಗೋಣ ಬಾ.
ಹೋಗನ್ಲ ಬಾಗಲಾರ ಯಾಕೆ ಒಲೆ ಮಗನ ಇದ್ದದ್ದು ನಾಯಿ ತಿಂದು ಹೋಗುತ್ತೆ.
ಏ ಬಾಗಲ ಹೋಲ್ ಬಿಡು, ನೀನ.
ಇವ್ರು ಯಾರಪ್ಪ? ಈ ಗೌಡ ಜಡ್ಡಿಗೆ ಹೆಣ್ಮಕ್ಳಿಗೆ ಯಾರೋ ಬಂದಿಲ್ಲ ಎಂದು ಇಲ್ಲಿ ಇಲ್ಲಿ ಯಾಕೆ ಬರತ್ತಾಳ? ಯಾರು ಇರ್ಬೇಕಿಕ್ಕಿ? ಈ ನ್ಯಾಯಪಾಯ ಇದ್ರೆ ಅಲ್ಲೇ ವಾಡ್ಯಾಕ ಹೋಗಿದ್ರು.
ಗೌಡ್ರ ಅದಾರ್ರಿ ಒಳಗ.
ಗೌಡ್ರ ಗೌಡ್ರ ಯಾಕೆ ಬೇಕ್ರಿ?
ಅಲ್ಲಿ ಮನಿಗ್ ಹೋಗಿದ್ರಿ ಊರನ್ ಮನಿಗೆ, ಅಲ್ಲಿ ಇಲ್ಲ ಇಲ್ಲೇ ಹೊಲ್ದಾಗ ಅದಾರ ಅಂದ್ರಿ, ಅದಕ್ಕೆ ಇಲ್ಲೇ ಬಂದೇನ್ರಿ ನಾ.
ವಾಡ್ಯಾಕ ಹೋಗಿ ಬಂದ್ರಿ ನೀವು?
ಹ್ಞೂ ರೀ.
ಗೌಡ್ರು ಮಕ್ಕೊಂದಾರ್ರಿ,
ಸ್ವಲ್ಪ ಎಬ್ಬಿಸಲ ಎಬ್ಬಿಸ್ರಲ್ರಿ, ನಂಗೆ ಮಾತಾಡೋದೈತ್ರಿ.
ಹೇಳ್ಬೇಕಲ್ರಿ ಅವ್ರ.
ಜರ ರಿಕ್ವೆಸ್ಟ್ ಮಾಡ್ಕೊರಿ.
ಈಗ ಒಟ್ಟ ಗೌಡ್ರಿಗೆ ಎಬ್ಸಬೇಕ್ರಿ.
ಹೌದ್ರಿ.
ಏ ಬರ್ರಿ, ನಿಮ್ಮ ಸಲಹೆ ಎಬ್ಸೇ ಬಿಡ್ತೇನ್ರಿ. ಗೌಡ್ರ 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 ಗೌಡ್ರ, ಓ ಗೌಡ್ರ, ನೀವು ಒಟ್ಟು ಎಬ್ಬಿಸಿ ನೋಡ್ರಿ.
ಗೌಡ್ರ
ಬಾ ಬಾ ಬಾ, ಏನು ದೂರ ಏ ಸರ್ಲ ಕಡೆ ಕುಂದ್ರ ಬಾ, ಕುಂದ್ರ ಬಾ, ಇಲ್ಲಿ ಕುಂದ್ರ ಬಾ. ಗಂಗ ಏನ ದೂರ ಬಂದಿ?
ಹಿಂಗ್ರಿ ಗೌಡ್ರ ಮಕ್ಕೊಂಡ್ರಲ್ರಿ,
ನಾ ಮಕ್ಕೊಂದಿನ ಬಿಡ, ನೀ ಹಿಂಗೆ ಬಂದಿಲ್ಲ?
ನಮ್ಗ ಮಕ್ಕೋಕಲ್ಲ ಜಗಳ ಆಗೈತ್ರಿ.
ಮಕ್ಕೋ ಮಕ್ಕಳ ಕಾಲಾಗ ಜಗಳ ಬಂತೆ?
ಹ್ಞೂ ರೀ.
ಅಲ್ಲಿ ಜಗಳ ಬಂದಿರ್ಬೇಕು, ಇಲ್ಲಿ ಮಕ್ಕೊಂಬಿಡ್ಲ, ನಾನು ಇಲ್ಲೇ ಇರ್ತೇನೆ.
ಏ ಮೊಕರ್ ಮೊಕರಿ, ಹಂಗೇನು ನಮ್ ಗೌಡ್ರು ಭೇದಭಾವ ಇಲ್ರಿ ಅವ್ರಿಗೆ.
ಅವಾಗೆಲ್ಲ ಗೊತ್ತತ್ ನೋಡು.
ಏ ಹೌದು ಹೌದ್ರಿ, ಹಂಗ ರಗಡ್ಸರಿ ಹಂಗ ಬರ್ತಾರೆ ಮೊಕ್ಕತಾರ ಹೋಗಾರ್ರಿ.
ಹಾಂ.
ಹ್ಞೂ
ನಮ್ ಗೌಡ್ರ ಹಂಗ ಭೇದ ಭಾವ ಇಲ್ರಿ ಅವ್ರ ಇದ್ದಾಗ.
ಏ ಅಂಥದ್ದು ಎಂದೂ ಇಲ್ಲ ಎಂದ ಯಾಕೆ ಮಕ್ಕೋನಿ? ಅಲ್ಲಿ ಜಗಳ ಬಂದ್ರೆ ಮಕ್ಕೊಳಕಲ್ಲ, ಆರಾಮ್ ಮಕ್ಕೊಂಬಿಡಿದೆ, ನಾನು ಇರ್ತೇನೆ ಮಕ್ಕೊಳತ್ತ.
ಗೌಡ್ರ ಮತ್ತು ನೀವ್ರೆಲ್ಲಿ ಮನುಷ್ಯ ತಯಾರಿಕಿನ ಮತ್ತೆ ಆಕಿ ಗಂಡ ಬಂದಂದ್ರ?
ಹಾಂ ಹಾಂ ಗಂಗ್ಯಾನೆ ಈಕಿ ಜೇರ್ ಕರ್ತಾನೆ ಅಂತ ಮಕ್ಕೊಳೆ ಬರ್ಲಿ ಮಗ ತಿಂದಿದ್ರೆ ನನ್ನ ಮಗ್ಗಲ್ದಂದ ಎಬ್ಸ್ಕೊಂಡು ಹೋಗ್ಬೇಕಾರ ಅವ ಎಬ್ಸ್ಕೊಂಡು ಹೋಗೋದು ಆಕತೈತಿ ನನ್ನ ಮಗ್ಗಲ್ದಂದ.
ಹ್ಞೂ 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 ರೀ. ಏ ಒಟ್ಟ ಆಗುದ್ರಿ ಕರೆ ಅದ್ರಾಗ ನಿಮ್ಗಿಂತ ನನ್ನ ಕೈ ಪಾರ ನಮ್ಗೆ ಅವ
ಹಾ ಏ ಭಾಳ ಬಿರಿ ಐತಿ ಇಲ್ಲಿ, ಇಲ್ಲಿ ಒಳಗೆ ಸಿಕ್ಕ್ರೆ ಹೊಳೆ ಹೋಗೋದು ಭಾಳ ಕಠಿಣ ಐತಿ. ಒಟ್ಟ ನೀನು ಏನು ಏನು ಟೆನ್ಷನ್ ತಗೋಬೇಡ, ಒಟ್ಟು ಇಲ್ಲಿ ಮಕ್ಕೋನಿ ಬರ್ಲಿ ಅವ ಗಂಗೆ ಮಗ, ಎಲ್ಲ ಶುದ್ಧ ಮಾಡ್ತಾನ. ಒಪ್ಕೋಬೇಕು ಅವನ ಹೇಳಿದ್ದೆ, ಒಪ್ಕೊಳಕ್ಕೆ ನಾಲ್ಕು ಒದ್ಯಾಂಗ ಹೋದನ್ನ, ನೀವು ಒಟ್ಟ ವಿಚಾರ ಮಾಡ್ಬೇಡ.
ಅಯ್ಯ ಗೌಡ್ರ ಹಂಗಿಲ್ರಿ, ನಾವ್ ಗಂಡ ಹೆಂಡ್ತಿ ಕಚ್ಚಾಡಿದೇವ್ರಿ, ಅದಕ್ಕ ಹೋಗೋದ್ ಹೋಗ್ತೀನಿ, ನಿಮ್ಗೆ ಇಟ್ಟು ಹೋಗ್ಬೇಕಂತ ಬಂದೇನ್ರಿ.
ಏನ್ ಇಟ್ಟು ಹೋಗ್ಬೇಕು ಮಾಡಿವ?
ಏ ಗಪ್ಪರ ಕುಂದ್ರಲಿ, ಏನು ಯಾಕೆ ಡೊಳಕ್ ನಾ ಇಡಿಸೋಳವನ ಅದನ್ನ ನಿಂದ ಬಳಿ ಅಡ್ಡ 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 ಏ ಇದ್ದ ಇರ್ಲಿತ್ತಿಲ್ಲ ಎಲ್ಲದ್ರಾಗ
ಇಟ್ಕೋರಿ, ನನಗೆ ಮಾಡೋದು ಅದಕ್ಕೆ ನೋಡುದ.
ಇಡ್ಲ ಯಾಕೆ ಏನು ಇಡ್ತಾಳ ಇಟ್ಕೊಳ್ಳೋಣ ಅದನ್ನ.
ಇಟ್ಕೋರಿ ಇಟ್ಕೋರಿ.
ಯಾಕೆ ಇಟ್ರೆ ಹಂಗೆ ಹೊರ್ತತಿ? ನೀ ಬೆಲೆ ಹೇಳವಲ್ಲ.
ಇಲ್ಲ, ನನ್ನ ಗಂಡ ಹೆಂಡತಿ ಚ ಕಚ್ಚಾಡಿದ್ದು ಹೇಳಿ ಹೋಗ್ಬೇಕಂದ್ರ ಇವೇ ಇವೇ ಕಚ್ಚಾಡಕತ್ತಾವಲ್ಲ ಈ ಗೌಡ್ರ, ಹೌದಾ ಅಲ್ಲ? ಆಯ್ತು ರೀ ಗೌಡ್ರ, ನಾನು ತವ್ರ ಮನೆಗೆ ಹೊಂಟೀನ್ರಿ, ನಿಮ್ಗೊಂದು ಮಾತ ಕಿವಿ ಮೇಲೆ ಇಡ್ಬೇಕಂತ ಬಂದಿದ್ರಿ, ಹೋಗ್ತೀನ್ರಿ ನಾ.
ಏ ಬೈ ಹಂಗೆ ಹೋದ್ರೆ ಆಗುದಿಲ್ಲ ಅದು. ಇಲ್ಲಿ ಇಲ್ಲೇ ಇದ್ದು ಇದ್ರೆ
ಅಲ್ಲಿ ಇಲ್ಲಿ ಏನಿಲ್ರಿ, ನಮ್ಮ ಅಪ್ಪನ ಮನೆಗೆ ಹೋಗ್ತೀನ್ರಿ.
ಏ ಬಾರ್ ಬಾ ಇಲ್ಲೇ. ಏ ಬಾಯಿ, ಬರೀ ಇಂಥವರಿ ಇವು.
ಹಾಂ,
ಬರೀ ಇಡ್ಲಾಕ ಬರ್ತಾರೆ ನಿಮಗ.
ಇಟ್ಕೋತಿದ್ನೆ, ನೀನ ಮಾಡಿದೆ.
ನಾ ಏನ್ ಮಾಡಿದ್ರಿ?
ಭಾಳ ನೋಡಕ್ಕೆ ನೀವೊಬ್ಬ ಇದ್ದಿಲ್ಲ ಇಲ್ಲಿ. ನೀ ಯಾಕೆ ಬರೋದು ನೋಡಿ, ಆಗ ಡುಕೋದು ಎಲ್ಲಿ ಹೋಗ್ಬೇಕಿತ್ತ ನೀವು ಹಾಕಿರ್ತ ಬರ.
ಸ್ವಲ್ಪ ಸ್ವಲ್ಪ ಮತ್ತೆ ಹಿಂಗೆ ಕಣ್ಣು ಹೊಡೆದ ಹೊಕ್ಕಿದ್ನೇನ.
ಹೆಂಗೆ ಐತಿ ಮುಂದೆ ಕೂತಾಳಕಿ. ಇಲ್ಲಿ ನಡ ಸುದ್ದಿ ಅಲ್ಲಿ ಊರಾಗ ಯಾರು ಮಿತ್ರ ಹಂಗೆ ಮತ್ತೆ
ಏ ಗೌಡ್ರಿ, ಅಂದ್ರೆ ಹಂಗೆ ಹೇಳಿ ನಡ್ರಿ ನಾ ಎಂದು ಹೇಳಿಲ್ಲ ಅನ್ನ.
ಹೇಳಿಲ್ಲ ಬಿಡ್ಕರೆ.
ಏನೋ ಅಪ್ಪಿ ತಪ್ಪಿ ಸುಮ್ಮನೆ ನಾವು ಕುಡ್ದಾಗ ಮಾಡಿದಾಗ ಹೇಳಿದ್ರೆ ಹೇಳಿರ್ಬೇಕ್ರೆ.
ಹ್ಞೂ,
ಸುಬದಿದ್ದಾಗ ಹೇಳು ಮಗ ಅಂದ್ರೆ ಮತ್ತೆ
ಈಗೆಲ್ಲ ನಂದು ಕುಡ್ದಾಗ ಹೊಯ್ಕೊಂಡಿ ಊರಾಗ
ನನಗೆ ಗೊತ್ತೇ ಇಲ್ರಿ, ಹೇಳಿಲ್ಲ.
ಹೇಳ್ದಾಗೈತಿನ.
ಏನು ಆದ್ರೆ ಆಗಿರ್ಬೇಕ್ರಿ, ಯಾರು ನಮಗೆ ಕೇಳಿಲ್ರಿ. ಏನ್ ತಿಳ್ಕೊಬೇಡಿ ಅಕ್ಕ ಹೋಗಲ್ರಿ, ಏನ್ ತಿಳಿಸ್ಬೇಡ್ರಿ ನೀವು.
ಇಲ್ಲಿ ಒಳ ಮಾತು ನಡೆದಿದ್ದು ಅಲ್ಲಿ ಊರಾಗ ನಿಮಗೆ ಗೊತ್ತಾಗ್ಬಾರ್ದು. ಊರಾಗ ಮತ್ತೆ ನನ್ನ ಗೌಡಿಕಿನೇ ತೋರ್ಸುದ.
ಏನ್ ಗೋಡಿ ತೋರ್ಸೋಣ್ರಲ್ಲ?
ಹಾಂ, ಹಂಗೆ ಒಟ್ಟು ನಾನು ಹಿಲ್ನ್ಯಾಗ ಇರುದ್ ನೀ
ಹ್ಮ್ ಏ ನಿಮ್ದು ಭಾಳ ಬಣ್ಣ ಮಾಡ್ತಾನ್ರಿ ಊರಾಗನ.
ನಂದು ಒಟ್ಟ ಹೇಳುತ್ತ ಬಾ ಎಲ್ಲ ಕಡೆ.
ಏ ಫುಲ್ ಬಣ್ಣ ಮಾಡ್ತಾನ್ರಿ. ನಮ್ ಗೌಡ್ರ ಹಂಗು, ನಿಮ್ ಗೌಡ್ರ ಹಂಗು.
ಹಾಂ, ಹಂಗೆ ಹೇಳುತ್ತ ಬಾ.
ಹ್ಮ್ ಹ್ಮ್ ದೊಡ್ಡ ದೊಡ್ಡ ಇದು ಹರಿತಾರೋ ಎಲ್ಲ ಹರಿತಾರ ಹೇಳಿದ್ರಿ.
ಹಾಂ, ಹರಿ ಹರಿದು ಹೆಚ್ಚತ್ತ ಹೇಳ. ಹಾಂ ಹಾಂ, ನ್ಯಾಯ.
ಹ್ಮ್ ನಮ್ ಗೌಡ್ರ ಬರೀ ಹರಿದ ಹೇಳ್ತಾನ. ಹ್ಮ್ ಅದೇ ದೊಡ್ಡ ದೊಡ್ಡ ನ್ಯಾಯ ರೀ, ದೊಡ್ಡ ದೊಡ್ಡ ನ್ಯಾಯನ ಹರಿತಾರ ಹೇಳಿದ್ರ.
ಹಾಂ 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 ಹಾಂ, ಹಂಗೆ ಹೇಳುತ್ತ ಬಾ.
ಹ್ಞೂ ರೀ.
ನೋಡ ಕಡೆ ಏನೈತಿ ನೋಡು, ಇಲ್ಲೇ ಇಲ್ಲೇ ಮಾತು ಹೇಳ್ಕೊತ.
ಆತ ನಿತ್ ಲಬ್ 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 ಮೂರು ಸರಿ ಕೊಟ್ಟಿರಿ, ಹೇಳಿಲ್ಲ. ಅದು ಒಂದು ಸರಿ ಕರ್ದು ಸಾವಿರ ಯಾಕೆ ಕೂತು ಮಗ. ಗೌಡ್ರ, ಯಪ್ಪ ಗೌಡ್ರ, ಯಪ್ಪ ಗೌಡ್ರ, ಗಾದತ್ರಿ ಗೌಡ್ರ, ಗಾತತ್ರಿ ಗೌಡ್ರ, ಯಪ್ಪ ಗಾತತ್ರಿ.
ಹಿಂಗ್ಯಾಕೆ ಒಲೆ ಏನಾತ?
ಆ ಗಂಗ್ಯಾ ರೀ, ಗಂಗೌಡ ಗಂಡ ಹಂಗ ಯಾರ ಕರ್ಕೊಂಬರ್ಬಾರ್ರಿ.
ಹಾಂ ಹಾಂ ಹಾಂ, ಏನಾತ?
ಎಲ್ಲ ಗಂಡ ಮುಂದೆ ಹೇಳ್ದಂಗ ಅಂತಾಳಕ್ಕಿ.
ಯಾರ ಗಂಗವ್ವ
ಹ್ಞೂ ಹೇಳ್ದಂಗ ಅಂತಾಳ್ರಿ. ಯಪ್ಪ ಹೇಳ್ದಂಗ ಅಂತಾಳ್ರಿ. ಯಪ್ಪ ಯಪ್ಪ ಐತ್ ನಿಮ್ದು ಇವತ್ತು, ಐತಿ ಇವತ್ತು.
ಬರಾತಾರ ಏನವ್ರ? ಏ ಹಂಗ ಅನ್ಬೇಡ, ಹಂಗ ಅನ್ಬೇಡ.
ಯಪ್ಪ ಐತ್ರಿ.
ಮೊದಲ ಹಾಲ್ ಫಾಸ್ಟ್ ಪೇಷಂಟ್ ಒಲೆನ ಅನ್ಬೇಡ ಹಂಗ.
ಗಂಗವ್ರ ಗಂಡ ಅದಾನ್ರಿ, ಯಾರ ಕರ್ಕೊಂಡ್ ಬರ್ತಾನ? ಯಪ್ಪ
ಏ ನಮ್ ಗೌಡ್ರು ಚಲೋ ಹಂಗ ಹಿಂಗ ಏನ್ರ ನಂದು ಹೇಳ, ಹಂಗೇನಿಲ್ಲ ಹೇಳ. ಗಪ್ಪ ಮೊದಲ ಹಾರ್ಟ್ ಪೇಷಂಟ್ ಆ ಗಪ್ಪ ನಾನು ಎದಿಗಿದಿ ಬಡಿಸಿ.
ನಿಮ್ದು ಐತಿ ಇವತ್ತ. ಯಪ್ಪ
ಈಗ ಇಬ್ರು ಅವು ಯಾರನ್ನ ಕರ್ಕೊಂಬರತೇನೆ ಹೆಂಗೆ ಯಾಕ ಯಾರು?
ಹ್ಮ್ ಒಬ್ಬ ಮನ್ಮನ್ ಪೈಲ ನೋಡ್ದಾನ್ರಿ ಇವತ್ತವ್ರಿಗೆ.
ಹಾಂ,
ಅವ್ನು ನೋಡಿ ಅಂತ ಇವತ್ತು ನನಗ.
ಏ ಹಂಗಾದ್ರ ಅವ್ರ ಬಂದ್ಗಳೇ ನೀವು ಒಟ್ಟು ನಂದು ಹೇಳ, ಒಟ್ಟು ನಮ್ಮ ಗೌಡ್ರು ಹೆಣ್ಮಕ್ಳು ಸನಿಕ್ ಹೋಗುದಿಲ್ಲ, ಭಾಳ ಚಲೋ, ಎಲ್ಲಾರನು ಅಕ್ಕ ತಂಗಿಯರ ಸಮ ನೋಡ್ತಾರು, ಹಂಗ ಹಿಂಗೆ ಹೇಳ್ತ ಬಾ ನಂದ.
ಯಪ್ಪ ಹೇಳ್ದನ ಕರಿನ ಕರಿ ಇಲ್ಲಿ ಹೇಳಿದ್ರು ನಾ ಆ ಪತ್ರ ಹಚ್ಚಿಕೆ ಹಿಂದೆ ಹೋಗಿ ಹೇಳ್ತೀನಿ.
ಹಾಂ ಹಾಂ, ಅಲ್ಲಿ ಹೋಗಿಯಾ?
ಹ್ಞೂ ರೀ.
ನಾನು ಇಲ್ಲಿ ಓದುತ್ತಾರ ಅವರು.
ಮತ್ ನಿಮ್ ಜೋಡಿ ಕೂಡ ನಾನು ಓದಿತಾರ್ರಿ.
ಏ ನಾ ಒಂದು ಕೆಲಸ ಮಾಡ್ತೀನಿ, ನಾ ಇಲ್ಲಿ ಒಳಗೆ ಡೊಕ್ಕೋತನ, ನೀ ಗೌಡ್ರು ಇಲ್ಲ ಅಂತ ಹೇಳ್ಬಿಡ.
ಹ್ಞೂ ರೀ. ಹ್ಞೂ ಯಪ್ಪ ಬ್ಯಾಡ್ರಿ, ನಾನೇ ಹೋಗ್ರಿ, ನೀವು ಕುಡೀರಿ.
ಏ ಏ ಬ್ಯಾಡವ, ಏ ನೀ ನೋಣ ಏನು ಪರ್ಸೆಂಟ್ ಸುಳ್ಬೇಕಾದ ನೀವ?
ಹಂಗ ಹೇಗೆ ಬ್ಯಾಗ್ರ ಬರ್ತಾರಲ್ಲ.
ಗಪ್ಪ ಏನು ಗೊತ್ತಿರ್ಲಾರ್ದವ್ರತೆ ಗೊತ್ತು ಬಿಡ್ತದೆ.
ನಮಸ್ಕಾರ ರೀ ಗೌಡ್ರ.
ಬರ್ರಿ ಬರ್ರಿ. ನಾ ಏನು ನಾ ಏನು ಮಾಡಲ್ಲ. ನಾ ಇಲ್ಲೇ ನನಗೇನು ಒಂದಿಟ್ಟು ಭೇದ ಹೊಕ್ಕಿರೋರ್ಗೆ ಊರಾಗ ಹೋಗಿ ಹೇಳ್ಬೇಡ್ರಿ ಏನು.
ಏ ನಾ
ಏನ್ರಿ ಗೌಡ್ರ ಹಿಂಗ್ಯಾಕೆ ಗಾಬ್ರಿಗಿರಿ?
ಅದೇ ನಾ ಏನೂ ಮಾಡಿಲ್ಲ, ಏನೂ ಅಂದೇ ಇಲ್ಲ ಯಾರಿಗೆ.
ನೀವು ಮಾಡ್ರಿ ಅಂತ ನಾವು ಬಂದೀವೇನ್ರಿ ಇಲ್ಲಿಗೆ? ಏನ್ರಿ ನಮ್ದು ಸ್ವಲ್ಪ ಪ್ರಾಬ್ಲಮ್ ರೀ, ನಾನು ಹೆಂಡತಿಗೆ ನಿತ್ತಾದ್ರಿ.
ಹಾಂ, ನೀನು ಹೆಂಡತಿ ನಿಂತತೆ?
ಹಾ, ಅದಕ್ಕಾಗಿ ಬಂದೀವ್ರಿ ನಾವ್ ಇಲ್ಲಿಗೆ.
ಹಾಂ ಹಾಂ, ಹೆಂಡತಿ ನಿಂತು ಸುದ್ದಿ ಹೇಳಕ್ ಬಂದ್ರಿ?
ಹಾ
ಹಾಂ, ಬರೋಬರಿ ಆತ. ಮತ್ತೆ ಎಲ್ಲಿ ಹಾಕಿ ನೀನು ಹೆಂಡತಿ ಆಗಿನಟ್ ನೋಡ್ತಿದ್ನೆ.
ಇಲ್ಲಿ ಎಲ್ಲಿ ಬರ್ತಾಳ್ರಿ?
ಹಾಂ,
ಹೋಗಿ ಮೂರು ತಿಂಗಳಾಯ್ತು, ಜಗಳಾಡಿ ಹೋಗ್ಯಾಳ. ಅಲ್ಲಿ ನಿತ್ತ ತಿಳಿ ಫೋನ್ ಹಚ್ಚಾಳ್ರಿ ಇವನಿಗೆ, ಇವ ಗಾಬರಿ ಆಗಿ ಬಂದಾನ.
ಅಲ್ಲಿ ತವ್ರ ಮನೆ ನಿಂತತೆ, ಇಲ್ಲಿ ಏನೂ ಇಲ್ಲನ?
ಇಲ್ಲೇನು ಇಲ್ರಿ,
ಹಾಂ,
ಹೇಳು ಅದೇ ಚಂದಾಗಿ.
ಏ ಅಲ್ಲೇ ಹೇಳಿ, ನೀ ಹೇಳತ್ತಲ್ಲ, ನಿನಗೆ ನಿನಗೆ ಗೊತ್ತಿದ್ರು ನೀನೇ ಹೇಳತ್ತಲ್ಲ.
ಏ ಪಕ್ಕ ಹೇಳ್ರಿ, ಏನೇನಾಗೈತೆ?
ಮೂರು ತಿಂಗಳ ನಾಲ್ಕು ತಿಂಗಳ
ಏ ಗಪ್ಪ, ಒಟ್ಟ ಗದ್ಲ ಹಡಿಸ್ಬೇಡ್ರಿ ನೀವು. ಈಗ ಬರ್ರಿ ಹೇಳ್ತೇನೆ ನಿಮ್ಗೆ.
ಹಾಂ ಹಾಂ ರೀ.
ಈಗ ಆಕಿ ಏನು ನಿನ್ನ ಹೆಂಡ್ತೀವ ನಿನ್ನ ಹೆಂಡ್ತೀವ ಅದನ್ನ ನನಗೆ ಹೇಳ್ರಿ ಮೊದಲು.
ಇವನ್ ಹೇಳ್ತ್ರಿ.
ಇವನ್ ಹೆಂಡ್ತಿ
ನಾನು ನಾನು ನನ್ನ ಹೆಂಡ್ತ್ರಿ.
ಹಾಂ ರೀ. ಹಾಂ ರೀ.
ನಿಂತಿದ್ದ ಯಾರಿಗೆ ತವ್ರ ಮನ್ಯಾಗ?
ಇವನ್ ಹೇಳ್ತೀರಿ.
ಇವನ್ ಹೆಂಡ್ತಿಗೆ.
ಹಾಂ ರೀ.
ಮತ್ತೆ ಅಲ್ಲಿ ಹೋಗಿ ಇವ್ ಗಪ್ಪ ನಿಂತಾನ, ಮತ್ತೆ ಎಲ್ಲ ನೀನ ಹೇಳಾಕತ್ತಿ?
ಏ ನನ್ಗೆಲ್ಲ ಗೊತ್ತದ್ರಿ,
ಇವ್ ಎಲ್ಲ ಗೊತ್ತಿರ್ತದನ?
ಹಾ, ಎಲ್ಲ ಅವನಿಗೆ ಸುದ್ದಿ ಮುಟ್ಟಿರ್ತಾರ ಅಗಾವೆ.
ನಾನು ನಿಮ್ಮಂಗೆ ಭಾಳ ಹರ್ದೇನ್ರಿ.
ಹಿಂಗ?
ಹಾಂ ರೀ.
ಹ್ಮ್. ಈಗ ಒಟ್ಟ ಏನೇನಾಗೈತಿ ಈಗ ಒಟ್ಟ ತವ್ರ ಮನ್ಯಾಗ ನಿಂತೈತಿ.
ನೋಡ್ರಿ ಗೌಡ್ರ, ಪಾಪ ಬಾಯಿ ಸತ್ತ ಮನುಷ್ಯ ಜಗ.
ಹಾಂ, ಮತ್ತೆ ಬಾಯಿ ಸತತ್ ಬಿಡೋದು, ಇಲ್ಲಿ ಮಾತಾಡವಲ್ಲ ಅವ.
ಹಾಂ, ಮೂರು ತಿಂಗಳಾಯ್ತು ಹೋಗಿ.
ಹಾಂ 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 ಹಾಂ.
ಫೋನ್ ಹಚ್ಚಾಳ್ರಿ, ನನಗೆ ನಿತ್ತದ ಬಂದು ಕರ್ಕೊಂಡು ಹೋಗತ್ತೇಳಿ. ಮತ್ತು ಇವ ಗೌಡ್ರಿಗೆ ಗಿಟ್ಟು ಬರ ನಡಿಯತ್ತೇಳಿ ಕರ್ಕೊಂಬಂದ್ರಿ ಇವ.
ಹೌದು, ನನಗೆ ಇಲ್ಲಿ ಎಲ್ಲರೂ ಬಂದು ಇಟ್ಟ ಹೋಗ್ತಾರ ಬಿಡಿ ಕಿವಿಮ್ಯಾಗ.
ಹಾಂ ರೀ.
ಇದು ಚಲೋ ಆತ ಅದೆಲ್ಲ. ಮತ್ತೆ ಮುಂದೆ ಹೆಂಗೆ ಮಾಡ್ಬೇಕಂತ ಮಾಡ್ರಿ ನೀವಿಬ್ರು?
ಮುಂದೆ ಕರ್ಕೊಂಬರೋದ್ರಿ ಹೋಗಿ, ನಾ ಹೋಗಿ ಕರ್ಕೊಂಬರ್ತೇನೆ ರೀ.
ಅಲ್ರಿ ಗೌಡ್ರ, ಎರಡು ಮಾತಾಡಲ್ಲ ನೀವು.
ಹಾಂ
ಎಲ್ಲ ಇವನ್ ಕರ್ಕೊಂಡ್ ಎದಕ್ ಬಂದೀನ್ರಿ ನಾ ಇಲ್ಲಿ? ಕಿಶೆಲ್ಲ ಕರ್ಕೊಂಡ್ ಬಂದೇನ್ರಿ ಅವನ್ನ?
ಹಾಂ.
ಎಲ್ಲ ಹೇಳಿನ್ರಿ ಅವ್ನಿಗೆ ನಾ, ಅದಕ್ಕೆ ಅವ್ನಿಗೆ ಕೊಟ್ಟಿನ್ರಿ ಒಟ್ಟು ಮಾತೆ ನಾನೇ.
ಅನುಭವ ಐತಿ ಬಿಡ ಅವಂಗ ಅದೆಲ್ಲ, ಅವಂದೇನು ತಪ್ಪಿಲ್ಲ.
ಹಾ ಮತ್ರಿ ಅವ ಯಾವ ಹೇಳ್ದಂಗೆ ಮಾಡ್ತೀನಿ ನಾ ಡೈಲಿ.
ಹಾಂ, ನಾ ಹಾಂ ನಾ ಇಲ್ಲೇ ಕುಂದ್ರಂದ್ರೆ ಇಲ್ಲೇ ಕುಂದಿರ್ತಾನೆ. ಪಾಪ ಭಾಳ ಗರೀಬ್ ರೀ ಹುಡುಗ.
ಹಾಂ
ಇಲ್ಲೇ ಮನ್ಕೋ ಅಂದ್ರೆ ಅಲ್ಲೇ ಮನ್ಕೋತೀನಿ ನಾ ಜಾಗದ ಮೇಲೆ.
ಹಾಂ ರೀ.
ಹಾಂ,
ಒಂದ್ ದಿನಾನು ಹಿಂಗೆ ಮಿಸ್ಕಾಡಲ್ರಿ, ಹಿಂಗೆ ಆ ಕಡೆ ಸರ್ದ್ ಈ ಕಡೆ ಮಾಡಲ್ರಿ ನಾ.
ಹೌದು
ಹಾ ಮತ್ರಿ
ಆಚೆ ಕಡ್ದಕ್ಕೆ ತೆಗೆದು ಈಚೆ ಕಡೆ ಇಡಲ್ರಿ ಅವ, ಅಂತ ಹುಡುಗ್ರಿ ಇದು. ಮತ್ತು ಇವನ್ ತರ್ಪೆ ನಾ ಮಾತಾಡ್ಲತ್ತೇನೆ ರೀ ಗೌಡ್ರ.
ಹೌದು, ಮತ್ತೆ ಮಾತಾಡ್ಬೇಕು, ಅವ್ನು ತಪ್ಪಲ್ಲ ಅವನು.
ಹಾ ಮತ್ತೆ ಆಚೆ ಕಡೆ ಈಚೆ ಕಡೆ ಇಡಲತ್ತನ್ರಿ ಅವನು. ಹೋಗಿದ್ ಒಂದೇ ಜಾಗಕ್ಕೆ ಹೋಗಿರ್ತೀವ್ರಿ ಅಲ್ಲಿ ಇಬ್ರು ಕುಡಿಸಿ. ಆಚೆ ಕಡೆ ಈಚೆ ಕಡೆ ಎಲ್ಲಿ ತೆಗೆದಿಡೋದು ಹೇಳ್ರಿ ನೋಡೋಣ.
ಮತ್ತೆ ಇವ್ ಎಲ್ಲಿ ಇರ್ತಾನ?
ಏ ಚಂತ ನನ್ ಜೋಡಿ ಇರ್ತಾನ್ರಿ, ಸಂಜೆ ಹೊತ್ತು ಮುನಿಗೆ ಎಲ್ಲಿ ಇರ್ತಾನ ಗೊತ್ತಿಲ್ಲ ರೊಟ್ಟೆ ನನಗೆ.
ಹಾಂ ಹಾಂ ಹಾಂ. ಒಟ್ಟು ಚಂಜನ ಕಾಣೋದಿಲ್ಲ, ಹೊತ್ತೊಂಡ ಕಾಣೋದಿಲ್ಲ ನೀವು.
ಏ ಅದ್ರಾಗ ರಾತ್ರಿ ಇಳ್ಗಂಡು ಹೋತಾವ್ರಿ ಗೌಡ್ರ.
ಇಲ್ಲ.
ಹಾಂ ಹಾಂ
ಇವ್ರ ಮನೆಯಾಗೆ ಇರ್ತೀನಿ, ಇವನಿಗೆ ಕಾಣಿಸೋದಿಲ್ಲ.
ಹೊತ್ತು ನೋಡೋಣ ಮತ್ತೆ ಅವ್ನು ಅವ್ನ ಮುಂದೆ ಇರ್ತೇನ್ರಿ ನಾ. ಕೇಳ್ರಲ್ಲ ಯಾಕೋ ಹೊತ್ತು ನೋಡ್ರದ ನಿನ್ನ ಮುಂದೆ ಇರ್ತೇನೆ.
ಇರ್ತೀವಿ ಹೋಗ್ರಿ. ಇವತ್ತು ಹೇಳಿದ್ರೆ ನಂಗೆ ಹೊಡೆದು ಇಳ್ಕೊಂಡು ಹೋತಾವ ತೇಸಿಂದ ಹಿಂಗೆ ಮಾಡಿ ಎಷ್ಟು ಮಂದಿ ಮುರಿದಿಲ್ಲ ನೀ.
ಏ ಮತ್ತೆ ನೀ ದೋಸ್ತಂದ ಹೆಲ್ಪ್ ಮಾಡ್ಲಾರ ಮತ್ತೆ ಯಾರಿಗೆ ಮಾಡ್ಬೇಕನಾ?
ಹಿಂಗ ನೋಡಿ, ಹಿಂಗ ಮಂದಿ ಭಾಳ ತಪ್ಪು ತಿಳ್ಕೊತಾರ.
ಹಾ ಏ ಬಾಯ ಸತ್ತದ್ರಿ, ಹೊಟ್ಟೆ ಮಾತಾಡ್ಲಕ್ ಬರೋದಿಲ್ರಿ ಗೌಡ್ರ.
ಬಾಯ್ ಸತ್ತವ ಅಂತ ಹೇಳ್ತಿ ಮತ್ ನೀವಾಗ ಮತ್ ನೋಡ್ಲಾ, ಮತ್ತೆ ನೀನ್ ಮ್ಯಾಗ ಈಗ ಸಂಶಯ ಮಾಡಾಕತ್ತಾವ.
ಏ ಸಂಶಯ ಬಂದದೇನು?
ಏ ಏನೂ ಇಲ್ರಿ ಗೌಡ್ರ, ಅದು ಹೋಲ್ ಬಿಡ್ರಿ.
ಹಾ ಅದಾತನ.
ಏನ್ರಿ ಜಗಳ ಹಚ್ತೀರ ಇಬ್ಬರು ನಾವು?
ನನ್ನ ನಾನು ಹೆಂಡತಿಗಿದ ನಿತ್ತದ ಹೇಳ್ರಿ.
ಏ ಇಲ್ಲ, ಮತ್ತೆ ರಾತ್ರಿ ಬೇರೆ ನೀ ಕಾಣುದಿಲ್ಲತ್ತಿ, ಮತ್ತೆ ಏನು ಇರ್ಲಿ ಬಿಡ. ಈಗ ಏನೇನು ಆಗುದು ಈಗ?
ಇವ್ನ ಹೆಂಡತಿ ಕರ್ಕೊಂಡ್ ಬರೋದ್ರಿ ಹೊಟ್ಟೆ.
ಈಗ ಇವ್ ಬ್ಯಾಡ ಅಂತಂದ್ರೆ ಏನ್ ಮಾಡವ್ ನೀನು?
ಏ ನಾ ಕರ್ಕೊಂಡ್ ಬರವ್ರಿ,
ಅಲ್ಲಿ ಹೋತ್ ಅವ್ರ ಮನ್ಯಾಗ ನಿಂತೈತಿ ಅಂತ ಹೇಳ್ತಿ, ಮತ್ತೆ ಇವ್ ಹೆಂಗ ಇದು ಮಾಡ್ತಾನ?
ಕರ್ಕೊಂಡ್ ಬರವ್ನ ಅಲ್ರಿ
ನೀ ಕರ್ಕೊಂಬಂದ್ ಇಡವ ಇಲ್ಲಕಿನ.
ಅವ್ರ ಮನ್ಯಾಗ್ರಿ.
ಈಗ ಅವ್ರ ಮನ್ಯಾಗ ಇಡವ
ಹಾ ರೀ. ಏ ಯಾಕೋ
ಏ ಅವ ಹೇಳ್ದಾಗ ಎಲ್ಲ ಕೇ ಹೇಳಿನ್ರಿ ಅವ್ನಿಗೆ ನಾ.
ನೋಡ್ರಿ, ನಾವು ಇಬ್ರು ಹೆಂಗ ಅದೇವ ಅಂದ್ರ ಒಂದೇ ಆಗಲಾಗಿ ಊಟ ಮಾಡೋರ್ರಿ ನಾವು.
ಒಂದಾಗಲ್ಲ ನೂರ. ಅದು ತಿಳಿತ್ ನನಗೆ,
ಹೇಳು ಒಲೆ ಜರ.
ಅಲ್ಲೇನು ಹೇಳೋದು ಗೊತ್ತೇ ಆಗೈತೆ ಅವ್ರಿಗೆ ಎಲ್ಲಾನೇ.
ತಿಳಿದತ್ ನನಗೆ.
ಹಾ ರೀ, ಈಗ ಹೆಂಗೆ ಮಾಡೋದ್ರಿ? ಕರ್ಕೊಂಡ್ ಬರ್ಲಕ್ ಹೋಗೋದದ ಈಗ. ನೀವು ಬರ್ತೀರೋ ಏನಿಲ್ಲೋ?
ಈಗ ಗೌಡ್ರು ಬರ್ತಾರ ಅಲ್ಲಿ ತನ?
ಇದಕ್ಕೆ ನೀ
ಬರೇಬೇಕು. ಅಲ್ಲೋ ಅವ್ರೇನು ಮುಂಡ ಪತ್ರೋಳಿ ತೆಗಿಯೋರು ಮಾಡಿದಿ? ಊರಾಗ ಗೌಡ್ರವ್ರು ಕಿಮ್ಮತ್ತಿಲ್ಲನು?
ಹ್ಞೂ ಹ್ಞೂ ಇವಾಗ ಏನು ಗೊತ್ತಾಯ್ತಂಗಿಲ್ಲ.
ಹಾ, ಅವ್ರೇನು ಪ್ಲಾಸ್ಟಿಕ್ ಐಸೋರ್ ಮಾಡಿದೆ ಅವ್ರಿಗೆ?
ಯಾಕೋ
ಹಾ, ಏನು ಪುಗ್ಗ ಮಾಡೋರು ಮಾಡಿದೆ?
ಊರ್ಗೌಡ್ನ
ಊರ್ ಗೌಡ್ರ ಅವರು
ಏ ಎಲ್ಲಿ ಯಾ ಗೌಡ್ರಿ ಇರಲಿ, ಮಾಡೋದೇನು ಅದು ಹೇಳ ನನಗೀಗ.
ಬರ್ತಾರ ನಮ್ಮ ಜೋಡಿ.
ಬರ್ತೀರಾ ನೀವು?
ಬರ್ತೀರಿಲ್ರಿ ಗೌಡ್ರ?
ಈಗ ಒಂದು ಕೆಲಸ ಮಾಡ್ರಿ ನೀವು.
ಹಾಂ ರೀ, ಹಾಂ ರೀ,
ಈಗ ಇಬ್ರು ಹೋರಿ ನೀವು. ಹೋಗ್ಕಂದ ಬಾ ತನ್ರಿ ಹುಡುಗಿಗೆ.
ಹಾಂ ರೀ, ಹಾಂ ರೀ,
ಬಂದಳು ಸರಿ, ಬರ್ಲಿಕ್ಕಂದ್ರ ನೀವು ಮನ್ಯಾಗ ಕುಂದ್ರಿ ನಿಮ್ಮ ಮನ್ಯಾಗ.
ಹಾಂ ರೀ.
ಸ್ವತಃ ನಾ ಒಬ್ಬನ ಹೊಕ್ಕನಿ, ಒಬ್ಬನ ಹೋಗಿ ಕರ್ಕೊಂಡ್ ಬರ್ತಾನ.
ಹೆಂಗಾದ್ರು ನಿತ್ತದತ್ತಿರಿ.
ಹಾ ನಿಂತತ್ಲ, ಏನ್ ಅಂಜಿಕೆನೇ ಇಲ್ಲ.
ಹೆಂಗೋ ಹಿಂಗೆ ಮಾಡೋಣ.
ಗೌಡ್ರು ಹೇಳೋದು ಕರೆಕ್ಟ್ ಅದ.
ಹ್ಞೂ, ಗೌಡ್ರ ಬಲ್ಲಿ ಗೌಡ್ರ ಮಾತ್ನಾಗು ಧರ್ಮ ಅದ.
ನಾ
ಧರ್ಮ ಇದ್ರ ನಾವು ಇಲ್ಲಿಗೆ ತನ ಬರಬಾರ್ದಾಗಿತ್ಲೆ, ಕರೆ ಹೇಳ್ಬೇಕ ಅಲ್ಲಿದ್ದಲ್ಲಿ ಹೋಗ್ಬೇಕಾಗಿತ್ತು ನಾವು ಆ ಕಡೆ.
ಇಲ್ಲ, ಗೌಡ್ರಿಗೆ ಒಂದು ಸ್ವಲ್ಪ ಇಟ್ಟೆ ಹೋಗ್ಬೇಕಲ್ಲ.
ಏ ಗೌ ಗೌಡ್ರ ಮನೆ ಬಂದ್ಕೆಂದು ಒಂದು ಮಾತು ಹೇಳಿ ಹೋಗ್ಬೇಕ.
ಹಾ ಹಾ, ಊರ್ದಾಗ ಇರ್ತದ.
ಹಂಗ ಹೆಂಗ್ ಹೋಗ್ಲಕ್ ಬರ್ತೈತಿ ಊರ್ದಾಗದ?
ಮತ್ತು ನಾಳೆ ಏನ್ರಿ ಹೆಚ್ಚ ಕಮ್ಮಿ ಆಯ್ತಂದ್ರೆ ಗೌಡ್ರೆ ಬರೋರು.
ಹಾ ಬದುಕನ ಏನ್ರ ಆತಪ್ಪ,
ಹೌದು ಹೌದು, ಗೌಡ್ರೆ ಬರೋರು ಬಿಡು.
ಹಾ
ನಾವ್ ಬೇಕಲ್ಲಿ.
ಏ ಇನ್ನ ಇನ್ನ ಎಷ್ಟು ಇನ್ನ ಏಳೇನು ಎಂಟು ತಿಂಗಳು ಬಾಕಿ ಐತ್ರಿ ಇನ್ನ ಏನ್ರ ಆಗ್ಬೇಕಾದ್ರೂ
ಹಾ ಮುಂದ್
ಅಲ್ಲಿ ಮತ್ತೆ ನಿಮ್ಮ ಮನ್ಯಾಗ ಅಲ್ಲಿ ಏನು ಹಣ್ಣ ಹಂಪಲ ಇರ್ಲಿಕ್ಕಂದ್ರೆ ಈ ಕಡೆ ಕಳಿಸ್ರಿ ಹುಡುಗಿನ, ಬೇಕಾದಾಗ ಹಣ್ಣ ಹಂಪಲ ತಿಲ್ಲಿ.
ನಡೀತದಲ್ರಿ.
ಮತ್ತು ಕರಿ ಹುಟ್ಟುದಿಲ್ಲ.
ಹಾಂ
ಮುಂಜಾನೆದ್ಗಳೇ ಪುಟಾಣಿ ಅರ್ಧಕ್ಕೆಂದ ಒಂದಿಟ್ಟು ಅರ್ಶಿನ ಪುಡಿ ಹಾಕಿ ದಿನ ಮುಂಜಾನೆ ಕುಡಿಸೋದು ಅಂತ ಎಲ್ಲ ವ್ಯವಸ್ಥೆ ಅದ ನನ್ನ ತ್ಯಾಕ.
ಹಾಂ ರೀ. ಹೌದ್ರಿ.
ನಾಳೆ ಹುಟ್ಟು ಎಲ್ಲ ಬಳ ಹುಟ್ಟುತ್ತಾವ.
ಈ ಗೌಡ್ರು ಯಾವ ದವಾಖಾನೆ ಕೆಲಸ ಮಾಡ್ತೀರ ಮೊದಲ?
ಹ್ಞೂ
ನಮಗೆ ಎಲ್ಲೆಡೆ ದವಾಖಾನೆ ಮುಂಬೈದಾಗ.
ಮುಂಬೈದಾಗ ರೀ ದಂದ.
ಹಾಂ, ನಾವೆಲ್ಲ ಇವು ಬೇಕಾದಂಥ ಕರನ್ ಹೆಣ್ಮಗಳು ಇರ್ಲಿಕ್ಕೆ ಅದು ಪುಟಾಣಿ ಅರ್ಧಕ್ಕೆಂದ ಒಂದಿಟ್ಟು ಅರ್ಶಿನ ಪುಡಿ ಹಾಕಿ ನೀರು ಮಾಡಿ ಮುಂಜಾನೆ ಎಲ್ಲ ಕುಡಿಸ್ಬಿಡುದು.
ಹಾಂ ರೀ. ಗೊತ್ತಾಗ್ಯದ್ರಿ, ಮೊನ್ನೆ ಸುದ್ದಿ ಬಂದದ ನಾಲ್ಕು ತಿಂಗಳದಾಗ
ಹಾಂ ಹಾಂ, ಸುದ್ದಿ ಎಲ್ಲ ಕಡೆ ಕರ್ನಾಟಕದಾಗ ಪೂರ ಸುದ್ದಿ ಐತಿ.
ಕಾರ್ನಾಗನೇಕಿನಿ ಬೆಳಗ್ ಮಾಡ್ರಿ ಅಂತ ಗೊತ್ತಾಗ್ಯದ್ರಿ.
ಹಾಂ ಆಗ್ಯಾವಲ್ಲ ಹಂಗೆ ರಗಡೆ ಆಗ್ಯಾವ ಸುಳ್ಳು ಯಾಕೆ ನಾವು ಈಗ ಆತು ಅಲ್ಲಿ ನಿಮ್ಮ ಮನ್ಯಾಗ ನೀವೆಲ್ಲ ಅದನ್ನ ಹೇಳಿದ್ಲ, ಅದನ್ನ ವ್ಯವಸ್ಥೆ ಮಾಡ್ತೀರಿ ಮಾಡ್ರಿ, ಹೊಲಕತ್ತಿ ಇಲ್ಲೇ ತಂದು ಬಿಡ್ರಿ.
ಹ್ಞೂ ಹಾಂ ಹಾಂ ರೀ.
ಈಗ ಹ್ಞೂ ಹ್ಞೂ ಅಂತ ಗೋನ್ ಹಾಕೋದು ನಿಂದಿರ್ಬ್ಯಾಡ್ರಿ, ಹೋರಿಗ ಬಂದ್ರೆ
ಹೋಗೋಣ.
ಹೊಡಿ ಹೊಡಿ.
ಸರಿ, ಬರ್ಲಿಕ್ಕೆ ಅಂತೀನಿ ಹೋಗ್ತೀನಿ ಹಿಂದಾಡ್ ಕರ್ಕೊಂಬರ್ತೀನಿ ಹೋರಿ.
ಹಾ ಆಯ್ತು ಆಯ್ತು ರೀ ಗೌಡ್ರ, ಬರೋಣ ರೀ ಗೌಡ್ರ.
ಆಯ್ತು ಆಯ್ತು ರೀ ಗೌಡ್ರ.
ಹಾಂ ಹೋರಿ ಹೋರಿ.
ಮತ್ತೆ ಬರ್ನತ್ತೆ ನೋಡಿ, ಓ ತಿಳ್ದಂಗೆ ಆಯ್ತು ನನಗೆ ಬಾ.
ಇವ್ರೇ ಇದಕ್ಕೆ ಬಂದಾರ. ನಾವು ನಡ್ಡಿ ಅಂಡ್ರು ಹೊರ್ತು ಹೋದತಿ. ಎಲ್ಲಿ ಹೋದ ಹೊಡ್ಸ್ಕೊಂಡ್ಬೇಕ ಒಳಗೆ ನೋಡು, ಸತ್ತಾನ ಗವ್ ಸತ್ತರುತನ ಗಪ್ಪು ಕೂತಾನ. ಸೊಳೆ ಅಲ್ಲೇ ಕುಲೆ ಹಂಗೆ ಮುದ್ದೆ ಹಾಕಿ ಅಂತ ಕೂತಿ ತೋರ್ಸ್ಕೊಂಡ್ ಕಾಯ್ಕಿತ್ತೆ.
ಗೌಡ್ರ ಆದ್ರನ್ರಿ ಅವ್ರ ಇನ್ನು ಅವಾಜ್ ಬರಲ್ಲ.
ಏ ಬಾರಳೆ, ಏನ್ ಮಾಡತ್ತಿದ್ ಒಳಗ ಮಳ ಅವ್ರು ನಮ್ಮ ವಾತ ವಾದ ಬಿಡ್ತೀನಿ. ಸುಮ್ಮನೆ ಏನೋ ಗಪ್ಪಾಗಿನಿ ಗಪ್ಪಾಗಿನಿ
ಏ ನಿಮ್ಗೆ ಹತ್ತು ಪರ್ಸೆಂಟ್ ನನಗ
ಹೆಂಗೋ
ಅಲ್ಲಿ ಕ್ವಾಟ್ಲಿ ಕೊಡ್ಕೊಳ ಒಂದ್ ಸಲ ಹುಡುಗಿ ಒಂದು ಕೈ ಸಿಗೋಲ್ರಿ ನಮಗೂ.
ಅವ್ರನ್ನ ಕಡ್ಲ್ಯಾಕ ಅದು ಇನ್ಯ ನೀ ಹಂಚಿ ಹೋಗವಲ್ಲ, ಹಿಂಗೆ ಹಂಗೆ ಹೋದಿವ ಇನ್ಯ
ಹ್ಞೂ ರೀ, ಅಲ್ಲಿ ಕೊಡ್ಲಿಲ್ಲ ಇಟ್ಟು ಜಾಗ ಕೊಡ್ಲಿಲ್ಲ ಇಲ್ರಿ ಅಲ್ಲಿ.
ಕೊಡ್ಲಿಲ್ಲ ನದ.
ಹ್ಞೂ ಮೊನ್ನೆ ಆರು ಮನೆ ತೊಗೊಂಡ ಆ ಕಡೆ ತೊಗೊಂಡೇನ ಕೊಡ್ಲಿ ಕುಡ್ಕೊಂಡು ನೋಡ್ತೀನಿ, ಕುಡ್ಕೊಂಡು ಆ ಜಾಗದಾಗಿಲ್ಲ. ಆಗ ಮನೆ ಹೆಣ್ಣು ಮಾಡಾಗ ಹುಲ್ ಕೊಡಕ್ ಬಂದಲ್ಲ ಆ ಕಡೆ ಹೋದಲ್ಲ. ಹಿಂಗಾಗಿ ನಾವು ತಲ್ತಾ ಬಿದ್ದು ಬಿಡ್ತೀರ ನನಗ.
ಯಾ
ಇನ್ ಇನ್ ಏನಿಲ್ರಿ, ಕೊರಪ ಕೊರಪ ತಂದಿದ್ದೀನಿ ಕೊರಪನ.
ಯಾ ನಾನು ಬಡ್ತೀವಿ ಯಾರು ತಡಿದಿಲ್ಲ. ಅಂಜಿ ಒಂದು ಸಣ್ಣ ಹುಚ್ಚೋಕೊಂಡು ಊರಿ ಹೋದ್ರ.
ಹೌದಲ್ರಿ?
ಹಾಂ
ಹ್ಮ್ ಮತ್ರಿ ಬರ್ರಿ ನೀವು ಅಂತ ಬರ್ದ್ರಿ ಅವ್ರಿಗೆ ಮಕ್ಕಳಿಗೆ.
ಅವನು ಏ ಎಂದೂ ಅಂಜಿಲ್ಲ ನಾ.
ಹ್ಮ್
ಅದ್ರಾಗ ನೀ ಇದಿಲ್ಲ ನಾನು ಹಿಂದೆ ನ್ಯಾಯಕ್ಕೆ ಅಂಜ ಯಾಕಂದೆ?
ಏ ನಾಂತ್ರು ಬರೇ ಹಿಂಗ್ ಹಿಂಗ್ ಮುಟ್ಲವ್ರ, ಈ ಮುಟ್ಟಿದ್ರ ಬಳ್ಳ ಕಡ್ದು ಹೋಗಂಗಾನ.
ಏ ಹಿಂದೂ ಯಾರು ಮುಟ್ಟಿಲ್ಲ, ಮುಂದೆ ಹೆಂಗೆ ಮುಟ್ತಿರ್ಬೇಕು ನಾವನ್ನ?
ಹಾ ಮತ್ರಿ
ಏ ಇದನ್ನ ಊರಾಗ ಹೋಗಿ ಯಾರಿಗಾರ ಅಂದಿ ಮತ್ತೆ ಇದನ್ನ ನಡ್ದಿ ಸುದ್ದಿ ಒಟ್ಟು ಊರಾಗ ಹಂಗ ಒಟ್ಟು ನಾ ಗೌಡನ, ನೀನು ಗೌಡನ ಆಳ, ಒಟ್ಟು ಹೆಂಗಿರ್ಬೇಕ, ಒಟ್ಟು ದಿಮಾಕ್ನಾಗಿರ್ಬೇಕು ನಾವು.
ಇಲ್ರಿ, ಏ ಇಲ್ರಿ. ಹ್ಮ್ ಹೌದ್ರಿ ಹೌದ್ರಿ. ಮತ್ತ ಹ್ಮ್ ಏ ದಿಮಾಕ್ನಾಗ ಬಿಡ್ರಿ.
ಏನೋ ಒಂದೇ ನೀನು
ಹ್ಮ್
ನನಗೂ ಆಗಿದ್ದು ಮತ್ತೆ ಏ ಅಂಜುದಿಲ್ಲ ಆಕಿನಂತಿ ಕೈ ಕಾಲು ತಣ್ಣಗಾಗಿದ್ದು
ಅಂಜಿದ್ರಿ ನೀವು? ಒಂದೇ ಬಂದಿದ್ರಿ?
ಕಾಲು ಹಿಡ್ದ ಹೋಗ್ಯಾವ.
ಯಪ್ಪು ನಾನು ಮೂಡ್ಯಾಕ ಕೂತ್ ಹೋದ ಬಂದನ್ರಿ.
ನೀನು ಹೋದ ಬಿಟ್ಟಿ,
ಹ್ಞೂ ಸುಮ್ಮನೆ ಮುಂದೆ ಹಂಗೆ ಡೌ ಹೋಗ್ಬಿಟ್ನ.
ನಾನು ಬೋನ ಬಿಟ್ಟನ. ಏನೋ ಅನ್ನು ಇದನ್ನ ಒಟ್ಟ ಸುದ್ದಿ ಮಾಡಬೇಡ ಯಾರಿಗೆ.
ಇಲ್ಲಲ್ರಿ, ಒಟ್ಟ ಇಲ್ರಿ ಇಲ್ರಿ ಇಲ್ರಿ.
ಏನು ಹೇಳ್ತಾನ ಒಟ್ಟ ಗಾಳಿ ಬಟ್ಟ ಕಟ್ಟ ತೋರ್ಕೊಳ್ದ.
ಹಾಂ ಹಂಗ ಮಾಡುದು ನೋಡ್ರಿ.
ಹಾಂ ಅಟ್ಟ ಲೆಕ್ಕ ಮಾಡು, ಹೋಗಿ ಕೆಲಸ ಮಾಡು.
ಹ್ಞೂ ರೀ, ಆದರ್ರಿ ಆದರ್ರಿ ಹ್ಞೂ ರೀ.
ಹಾಂ.